ಬೃಹತ್ ಉದ್ಯಮ ಉದ್ಯೋಗ ಮೇಳಕ್ಕೆ ಬಂದಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕೋಲಾರದ ಶಾಸಕರಾಗಿರುವಂತಹ ಕೊತ್ತೂರು ಮಂಜಣ್ಣ ಅವರೇ, ರಾಮಲಿಂಗಾರೆಡ್ಡಿ ಅವರೇ, ಕೇಂದ್ರ ಬಿಂದು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಿನಾರಾಯಣ ಅವರೇ, ಶಿವಣ್ಣ ಅವರೇ, ಮುನ್ಸ್ವಾಮಿ ಗೌಡ್ರೆ, ಹಲವಾರು ನಾಯಕರು ವೇದಿಕೆ ಮೇಲೆ ಕೂತಿದ್ದೀರಾ. ಮುಖ್ಯವಾಗಿ ಈ ಉದ್ಯೋಗ ಮೇಳಕ್ಕೆ ಬಂದಿರುವಂತಹ ಉದ್ಯೋಗ ಆಕಾಂಕ್ಷಿಗಳೇ ಮತ್ತು ಪೋಷಕರೇ ಮತ್ತು ಕಾಂಗ್ರೆಸ್ನ ಎಲ್ಲ ನಾಯಕರುಗಳೇ, ಬಹಳ ಹಿಂದಿನಿಂದ ಕಾಂಗ್ರೆಸ್ ಜನಪರ ಯೋಜನೆಗಳನ್ನು ನೀಡ್ತಾ ಬಂದಿರ್ತದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾಗ ಬ್ರಿಟಿಷರು ನಮಗೆ ಬಿಟ್ಟು ಹೋದ ಭಾರತ ಬಹಳ ಬಡ ರಾಷ್ಟ್ರ. ಉದ್ಯೋಗ ಇಲ್ಲ, ಹಣ ಇಲ್ಲ, ಊಟ ಇಲ್ಲ, ಬಹಳಷ್ಟು ಕಡುಬಡತನ ಇರುವಂತ ದೇಶ ನಮ್ದು. ಅಂತ ದೇಶವನ್ನು ಕೈಗೆತ್ತಿಕೊಂಡ ನಮ್ಮ ಮಾಜಿ ಪ್ರಧಾನಿ ನೆಹರೂರವರು ಮೊದಲು ಕಲ್ಪಿಸ್ಕೊಟ್ಟಿದ್ದು ಉದ್ಯೋಗಾವಕಾಶಗಳು. ಅವ್ರ ಕಾಲದಲ್ಲಿ ಬಹಳಷ್ಟು ಫ್ಯಾಕ್ಟರೀಸ್ ಬಂದವು, ಸರ್ಕಾರಿ ಸಂಸ್ಥೆಗಳು ಬಂದವು. ಬೆಂಗಳೂರಲ್ಲೇ ಒಂಬತ್ತು ಸಂಸ್ಥೆಗಳು ನಮ್ಮ ಕನ್ನಡಿಗರಿಗೆ ಕಲ್ಪಿಸ್ಕೊಟ್ರು. ಅದನ್ನ ನವರತ್ನಗಳು ಅಂತ ಕರಿತಾ ಇದ್ರು ಕಾರ್ಖಾನೆಗಳನ್ನ. I T I ಇರ್ಬೋದು, ಎಚ್ ಎಲ್ ಇರ್ಬೋದು, ಎನ್ ಜಿ ಎಫ್ ಇರ್ಬೋದು, ಬಿ ಎಚ್ ಎಲ್, ಬೆಮೆಲ್, ಹೀಗೆ ಹಲವಾರು ಫ್ಯಾಕ್ಟರಿಗಳನ್ನ ತೆಗೆದ್ರು. ಲಕ್ಷಾಂತರ ಮಂದಿಗೆ ಉದ್ಯೋಗ ಅವಕಾಶ ಮಾಡಿಕೊಟ್ರು. ನಂತರದ ದಿನಗಳಲ್ಲಿ ಇಂದಿರಾ ಗಾಂಧಿ ಅವರು ಬಂದ್ರು ಮತ್ತು ರಾಹುಲ್ ಗಾಂಧಿ ಅವರು ಬಂದಾಗ ಒಂದು ಕ್ರಾಂತಿನೇ ಉಂಟು ಮಾಡಿದ್ರು, ವೈಜ್ಞಾನಿಕ ಕ್ರಾಂತಿ ಅಂತ ಹೇಳಿ. ನಿಮ್ಗೆ ಕಂಪ್ಯೂಟರ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು, ಮೊಬೈಲ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು. ನಂತರ ದಿನಗಳಲ್ಲಿ ಮನಮೋಹನ್ ಸಿಂಗ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು ಪಿ ವಿ ನರಸಿಂಹರಾವ್ ಅವರ ಕಾಲದಲ್ಲಿ. ಅವರು ತಂದಂತಹ ಸುಧಾರಣೆಗಳು, ಗ್ಲೋಬಲೈಸೇಷನ್, ಇದೇ ರೀತಿ ಈ ಪಕ್ ಈ ಜನಗಳಿಗೆ ಏನಾದ್ರೂ ಉದ್ಯೋಗ ಅವಕಾಶಗಳು ಕೊಟ್ಟಿದ್ರೆ ಅದು ಬರೀ ಕಾಂಗ್ರೆಸ್ ಪಕ್ಷ ಮಾತ್ರ ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇವತ್ತು ಏನು ಸಾಫ್ಟ್ವೇರ್ ಕ್ರಾಂತಿ ಆಗಿದೆ, ಇದಕ್ಕೆ ಅಡಿಪಾಯ ಹಾಕಿದವರು ಆಗ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ ಸರ್ಕಾರದ ಚೀಫ್ ಮಿನಿಸ್ಟರ್ ಆದರು. ಇವತ್ತು ಅಮೆರಿಕ ಆಗ್ಲಿ ವಿದೇಶಗಳಲ್ಲಿ ಬಹಳಷ್ಟು ಕನ್ನಡಿಗರು ಹೋಗಿ ಸೆಟ್ಲ್ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಎಸ್ ಎಂ ಕೃಷ್ಣ ಅವರು. ಕಾಂಗ್ರೆಸ್ ಸರ್ಕಾರದ ಬದ್ಧತೆ ಹಂಗಿತ್ತು. ಇವತ್ತು ಕೂಡ ನೀವು ಬಿಜೆಪಿ ಅವರಾಗ್ಲಿ ಜೆ ಡಿ ಎಸ್ ಅವರಾಗ್ಲಿ ಉದ್ಯೋಗ ಮೇಳಗಳು ನೋಡೋದು ಕಾಣೋದಿಲ್ಲ ನೀವು. ಇದನ್ನು ಮಾಡ್ಬೇಕಾದ್ರೆ ಕಾಂಗ್ರೆಸ್ ಅವರೇ ಮಾಡ್ಬೇಕು.
ನಾನೂರರಿಂದ
ಈಗ ಕೂಡ ಈ ಕೋಲಾರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಉದ್ಯೋಗ ಮೇಳ ಮಾಡಬೇಕು ಅಂತ ಮನ್ಸ್ ಮಾಡಿದ್ದು ನಮ್ಮ ಆದಿನಾರಾಯಣ ಅವರು, ಅವರು ಕೊತ್ತೂರು ಮಂಜಣ್ಣ ಅವರು. ಅವ್ರಿಗೆ ಅರಿವಿದೆ, ಕೇಂದ್ರ ಸರ್ಕಾರ ಹತ್ತು ವರ್ಷದಿಂದ ಬಿಜೆಪಿ ಆಡಳಿತಕ್ಕೆ ಬಂದ ಮೇಲೆ ಅವ್ರದೇ ಡೇಟಾ ಹೇಳುತ್ತೆ, ಐವತ್ತು ವರ್ಷಗಳಲ್ಲಿ ಇಷ್ಟು ಕಡಿಮೆ ಉದ್ಯೋಗಗಳು ಇರಲಿಲ್ಲ, ಹಾಹಾಕಾರ ಇದೆ, ಜನ ಓದ್ತಾ ಇದಾರೆ, ಮಕ್ಕಳು ಓದ್ತಾ ಇದಾರೆ, ಆದ್ರೆ ಉದ್ಯೋಗಗಳು ಸಿಗ್ತಾ ಇಲ್ಲ ಅಂತ ಅದೇ ಡೇಟಾ ಕೇಂದ್ರ ಸರ್ಕಾರ ಡೇಟಾನೇ ಹೇಳ್ತಾ ಇದೆ. ಅದನ್ನ ನಿವಾರಿಸೋದಕ್ಕೆ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯೋ ಆದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ನಾನು ಆದಿನಾರಾಯಣ ಅವರಿಗೆ ಕೃತಜ್ಞ ಹೇಳ್ತೀನಿ, ಇಂಥ ಹೆಚ್ಚು ಹೆಚ್ಚು ಜನಪರ ಕಾರ್ಯಕ್ರಮಗಳು ಮಾಡಬೇಕು, ಹೆಚ್ಚು ಜನಕ್ಕೆ ಸಹಾಯ ಆಗ್ಬೇಕು. ನಿಮ್ಮಿಂದ ಒಂದಷ್ಟು ಜನ ಉದ್ಯೋಗ ಪಡ್ಕೊಂಡು ನಾಳೆ ದಿನ ನಿಮ್ ಹೆಸರು ಹೇಳ್ಕೊಂಡು ಅವ್ರ ಮನೆಯಲ್ಲಿ ನೀವು ಫೋಟೋ ಇಟ್ಕೋಬೇಕು ಅಂತ ಕೆಲಸನೂ ಆಗಬೇಕಾಗಿದೆ. ಇಲ್ಲಿ ಉದ್ಯೋಗಾಕ್ಷಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ನಿಮ್ಗೆ ಯಾವ ಕೆಲಸ ಸಿಗುತ್ತೋ ದಯವಿಟ್ಟು ತಗೊಳ್ಳಿ. ಇದು ಪ್ರಥಮ ಹೆಜ್ಜೆ. ನಿಮ್ ಟ್ಯಾಲೆಂಟ್ ನೋಡಿ ಉದ್ಯೋಗ ಕೊಡ್ತಾರೆ. ನೀವು ಸಂಬಳ ಕಡಿಮೆ ಆಯ್ತು ಅಥವಾ ಸಾಕಾಗ್ತಾ ಇಲ್ಲ ಅಂತ ಮಾತ್ರ ಉದ್ಯೋಗ ನಿರಾಕರಣೆ ಮಾಡಬೇಡಿ. ಯಾಕಂದ್ರೆ ಬಹಳಷ್ಟು ಕಷ್ಟ ಇದೆ. ಬಹಳಷ್ಟು ಕಷ್ಟಪಟ್ಟು ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಕಂಪನಿಗಳಲ್ಲಿ ಸೇರಿಸಿದೀವಿ, ಎಂ ಎಂಬತ್ತು ಕಂಪನಿಗಳಲ್ಲಿ ಸೇರಿಸಿದೀವಿ. ಪ್ರತಿಯೊಬ್ಬರಿಗೂ ಉದ್ಯೋಗಾವಕಾಶ ಇದೆ. ತಾವು ಉದ್ಯೋಗ ತಗೊಂಡು ಆ ನಂತರದಲ್ಲಿ ನಿಮ್ಮ ಪ್ರತಿಭೆ ತೋರಿಸ್ಕೊಂಡು ಒಂದೊಂದೇ ಮೆಟ್ಲು ಏರ್ಕೊಂಡು ಹೋಗ್ಬೇಕು. ಅದಕ್ಕೆ ಬಂದಿರೋ ಉದ್ಯೋಗ ತಿರಸ್ಕಾರ ಮಾಡಬೇಡಿ. ಇದು ನಿಮ್ಗೆ ಸುವರ್ಣ ಅವಕಾಶ. ನಿಮ್ಗೆ ಗೊತ್ತಿದೆ ಉದ್ಯೋಗಗಳಿಗೆ ಎಷ್ಟು ಬರ ಇದೆ ಅಂದ್ಬಿಟ್ಟು ಈ ದೇಶದಲ್ಲಿ. ನಿಮ್ಗೆ ಇದೊಂದು ಸವರ್ಣ ಸುವರ್ಣ ಅವಕಾಶ, ಇದನ್ನು ಉಪಯೋಗಿಸ್ಕೋಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ನನಗೆ ಅವಕಾಶ ಕೊಟ್ಟ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕಾಂಗ್ರೆಸ್.
ಒಂದು ಒಳ್ಳೆ ಕಾರ್ಯಕ್ರಮ ಅಂದ್ರೆ ಮನೆಗಳಲ್ಲಿ ಎಷ್ಟೋ ಲಕ್ಷಾಂತರ ರೂಪಾಯಿ ಕೊಟ್ಟು ಅವರು ಓದಿರ್ಬೋದು, ಕಷ್ಟಪಟ್ಟು ಅವ್ರಿಗೊಂದು ಕೆಲಸ ಸಿಗ್ದಿರ ಒದ್ದಾಡ್ತಾ ಇರೋ ಪರಿಸ್ಥಿತಿಯಲ್ಲಿ ನಮ್ಮ ಒಂದು ಇಲ್ಲಿ ಈ ಒಂದು ಉದ್ಯೋಗ ಮೇಳ ಆಯೋಜಿಸಿದ್ದಕ್ಕೆ ಮೂರು ದಿನದಿಂದ ಶ್ರಮ ಪಟ್ಟಿದ್ದಾರೆ ನಮ್ಮ ಹುಡುಗರು, ಕಾರ್ಯಕರ್ತರು, ನಾಯಕರು. ಅವ್ರಿಗೆ ಮೊದಲೇ ಧನ್ಯವಾದ ಹೇಳಬೇಕು. ಮತ್ತು ನಮ್ಮ ಕೋಲಾರ ಶಾಸಕರು, ಮುಳಬಾಗಿಲು ಮಾಜಿ ಶಾಸಕರು, ನಮ್ಮ ಸಹೋದರರಾದಂಥ ಮಂಜುನಾಥ್ ಅವರೇ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪಾರ್ಲಿಮೆಂಟು ಪರಾಭವಗೊಂಡವರು ಕೂಡ ಎಲ್ಲಾ ಕಾರ್ಯಕ್ರಮಗಳಿಗೆ ಇವತ್ತು ಆಗಮಿಸ್ತಾ ಇದ್ದಾರೆ. ನಮ್ಮ ಇನ್ನೊಬ್ಬ ಸಹೋದರ ಗೌತಮ್ರವರೇ, ಮತ್ತು ಈ ಒಂದು ಕಾರ್ಯಕ್ರಮ ಆಯೋಜಿಸಿ ತನು ಮನ ಧನ ಎಲ್ಲ ಕೂಡ ಕೊಟ್ಟು ಇದು ಮಾಡಲೇಬೇಕು, ಇದರಿಂದ ಏನಾಗ್ತೇನು ನಮ್ಮ ಪಕ್ಷಕ್ಕೆ ನನಗೆ ಮತಗಳು ಬರುತ್ತೆ ಅಂತ ಅಂತಲ್ಲ, ಕಾರ್ಯಕ್ರಮ ಮಾಡಬೇಕು, ಒಳ್ಳೇದಾಗಬೇಕು, ಒಂದಷ್ಟು ಜನಕ್ಕೆ ಹುಡುಗರಿಗೆ ಜೀವನ ಆಗಲಿ ಅಂತೇಳಿ ಅವರು ದೃಢ ನಿರ್ಧಾರ ತಗೊಂಡು ಇದನ್ನು ಮಾಡೋದಕ್ಕೆ ಅವರು ಕೂಡ ನಾನು ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಇದಕ್ಕೆಲ್ಲ ಕಷ್ಟಪಟ್ಟವ್ರಿಗೂ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಹುಡುಗರು ಕೂಡ ಇವತ್ತು ನೋಡ್ತಾ ಇದ್ದೀವಿ, ಅಲ್ಲಿ ನೋಡ ಅಲ್ಲಿ ಒಂದು ಸುಮಾರು ಸ್ಟ್ರಕ್ ಆಗಿದ್ದಾರೆ ಒಂದು ಸಾವಿರ ಜನವರೆಗೂ ಕೂಡ. ನಾವು ಅನ್ಕೊಂಡಿದ್ದ ನೆನ್ನೆವರೆಗೂ ಮೊನ್ನೆವರೆಗೂ ಏನಪ್ಪ ಉದ್ಯೋಗ ಮೇಳ ಅಂತೀರಿ, ಇದೇನಾಗತ್ತೆ ಏನೋ ಅಂತ ಅನ್ಕೊಂಡಿದ್ವಿ. ಮೂರು ಸಾವಿರ ಗೂಗಲ್ ನಲ್ಲಿ ರಿಜಿಸ್ಟರ್ ಆಗಿತ್ತು. ಅದನ್ನು ಕೂಡ ಕೆಲವು ಏನೋ ಅಡತೊಡಕು ಮಾಡಿದ್ರು. ಆದ್ರೂ ಇವತ್ತು ನಾಲ್ಕು ಸಾವಿರ ಆಗಿದೆ. ಎಲ್ಲರೂ ಕೂಡ ಎಲ್ಲ ಕಂಪನಿಗಳು ಎಂಬತ್ತೈದರಿಂದ ತೊಂಬತ್ತು ಕಂಪನಿಗಳು ಇವತ್ತು ಬಂದಿದೆ. ಈ ಒಂದು ಕಂಪನಿಗಳು ಕೂಡ ನೀವು ಸಮಾಧಾನವಾಗಿದ್ದು ಮಕ್ಕಳು ಹುಡುಗರು ಒಂದು ಕಾದಕ್ಕೆ ನಿಮ್ಗೆ ಏನು ಕಾಫಿ ಟೀ ಊಟ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಅಂತ ಹೇಳೋರು. ಇದನ್ನು ತಕೊಂಡು ನೀವು ಸಮಾಧಾನವಾಗಿ ನಿಧಾನ ಆದ್ರೂ ಹೋಗಿ ಸಾಯಂಕಾಲ ಆರು ಗಂಟೆವರೆಗೂ ಕೂಡ ನೀವು ಟೈಮ್ ಇರುತ್ತೆ ಅಂತ ಹೇಳಿ ನಿಮಗೆ ಇವತ್ತು ಇವತ್ತು ಈ ಸಭೆಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಅಮಾನ್ ಅವರು ಬಂದಿದ್ದಾರೆ. ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯರೇ, ನಮ್ಮ ಸಹೋದರರೇ, ಕಾರ್ಯಕರ್ತರೇ, ಮಹಿಳೆಯರೇ, ಇವತ್ತಿನ ದಿನ ಇವಾಗ ಕಾರ್ಯಕ್ರಮ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿರೋದು. ಆದಿನಾರಾಯಣ ಇದು ಎರಡನೇ ಗ್ಯಾರಂಟಿ. ಒಂದು ಇದು ಎರಡನೇ ಗ್ಯಾರಂಟಿ ಆದಿನಾರಾಯಣ ಕೊಟ್ಟಿರೋದು. ಒಂದು ಗಟ್ಟುಗುಡಿ ಹತ್ರ ಸೀರೆಗಳು ಮಹಿಳೆಯರಿಗೆ ದೀರ್ಘ ಸುಂಗಂಬಳ್ಳಿ ಬಾಬಾ ಕೊಟ್ಟಿದ್ದು. ಒಂದು ಗಟ್ಟುಗುಡಿ ಹತ್ರ ಯಂಕಟರಮಣ ಸ್ವಾಮಿ ನೇತೃತ್ವದಲ್ಲಿ ಅಲ್ಲಿ ಕೊಟ್ಟಿದ್ದು. ಎರಡನೇದು ಮುಳಬಾಗಿಲಲ್ಲಿ ಇವತ್ತು ಈ ಒಂದು ಚೌಲ್ಟ್ರಿನಲ್ಲಿ, ಪೂರ್ಚ ಚೌಲ್ಟ್ರಿನಲ್ಲಿ ಈ ಒಂದು ಉದ್ಯೋಗ ಮೇಳ ಅಂತೇಳಿ ಮಾಡ್ತಾ ಇರೋದು ಎರಡನೇದು. ಇನ್ನು ಏನೇನು ಯೋಚನೆ ಮಾಡ್ತದೆ ನಮಗೂ ಗೊತ್ತಿಲ್ಲ, ಕೇಳ್ತಾನೆ ರೆಡಿ ಏನಂತ ಮಾಡಪ್ಪ ಅಂತ ಹೇಳ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಕೂಡ ಇದನ್ನು ಉಪಯೋಗಿಸಿ ಹೆಚ್ಚಿಗೆ ಮಾತಾಡೋದು ಬೇಡ. ಅವತ್ತಿಗೆ ಸೋತಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಆತನ ಕೈ ಬಲಪಡಿಸಬೇಕು ಅಂತೇಳಿ, ಅದೇ ರೀತಿ ಗೌತಮ್ ಕೂಡ ಒಳ್ಳೆ ಇದು ಕೊಟ್ಟು ಅವ್ರಿಗೂ ಕೂಡ ಶಕ್ತಿ ಕೊಟ್ಟು ಆಶೀರ್ವಾದ ಮಾಡ್ಬೇಕಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಂಡು ನಾಲ್ಕು ಮಾತು ಮಾತಾಡೋದಕ್ಕೆ ಮುಕ್ತಾಯ ಮಾಡ್ತೀನಿ.
ಮಕ್ಕಳೇ ಹಾಗೂ ಎಲ್ಲ ಕಾಂಗ್ರೆಸ್ ಫ್ಯಾಮಿಲಿ ಕಟ್ಟಾಳುಗಳೇ, ಈ ಉದ್ಯೋಗ ಮೇಳಕ್ಕೆ ಒತ್ತು ಕೊಟ್ಟು ಸಾಥ್ ಕೊಟ್ಟು ನಾನು ಇದ್ದೀನಿ ನೀನು ಮಾಡಪ್ಪ ಅಂತ ಮಾತು ಕೊಟ್ಟಂತ ನಿಮ್ಮ ಮುದ್ದಿನ ಮಗ ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರೇ, ನಮ್ಮ ನಿಮ್ಮ ಸ್ನೇಹಿತರು, ಅಲ್ಪ ಮತಗಳಿಂದ ಹೆಚ್ಚು ಕಮ್ಮಿ ಆದಂಥ ಗೌತಮ್ ಅವರೇ, ಹಾಗೂ ನಿಮ್ಮ ಮನೆಯ ಮಗ, ನಿಮ್ಮ ಹುಡುಗ, ನನ್ನ ತಮ್ಮ ಆದಿನಾರಾಯಣ ಅವರು. ಯಾಕಪ್ಪ ಅಂದ್ರೆ ಇಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತು ವರ್ಷ ನಾನು ನೋಡಿದ್ದೀನಿ ನಾನು ಆದಿನಾರಾಯಣ ಅವರ ಸ್ವಭಾವ. ಒಂದೇ ಹೇಳ್ತೀನಿ, ಇಲ್ಲಿ ಇಲ್ಲಂತ ಬಂದಿರುವಂಥ ಎಲ್ಲ ಮಕ್ಕಳಿಗೆ ಒಬ್ಬ ತಂದೆ ಸಮಾನ, ಒಬ್ಬ ಅಣ್ಣನಾಗಿ, ಒಬ್ಬ ಮಾವನಾಗಿ ಮಾಡುವಂತಹ ಕೆಲಸ ನಿಮ್ಮ ಆದಿನಾರಾಯಣ ಮಾಡ್ತಾ ಇದ್ದಾರೆ, ಉದ್ಯೋಗ ಕೊಡಿಸುವಂಥದ್ದು. ಯಾಕಂದ್ರೆ ಎಲೆಕ್ಷನ್ ಅಲ್ಲಿ ಏನ್ ಬೇಕಾದ್ರೆ ಮಾತಾಡ್ಬೋದು, ಹೋಗ್ಬೋದು. ಎಲೆಕ್ಷನ್ ಇಂಪಾರ್ಟೆಂಟು ನಿಮ್ಮ ಲೈಫ್ ಆಂಬಿಷನ್ ಫುಲ್ಫಿಲ್ ಮಾಡುವಂತಹ ಜವಾಬ್ದಾರಿ ಇದೆ. ನಿಮ್ಗೆ ಗೊತ್ತಿರಲಿಲ್ಲ, ಗೊತ್ತಲ್ಲ, ನಮ್ಮ ಹೆಣ್ಮಕ್ಳಿಗೆ ಹಳ್ಳಿ ಕಡೆ ಕೆಲವು ಮದುವೆ ಮಾಡೋಕ್ಕೆ ಬರಲ್ಲ. ಯಾಕಪ್ಪ ಅಂದ್ರೆ ಅಯ್ಯೋ ಕೆಲಸ ಇಲ್ಲಪ್ಪ ಅಂತಾರೆ. ಇಂತಹ ಸಂದರ್ಭದಲ್ಲಿ ಅದರ ದೃಷ್ಟಿ ಇಟ್ಕೊಂಡು ನಮ್ಮ ಆದಿನಾರಾಯಣ ಒಂದೊಂದ್ಸಲ ಕೊತ್ತೂರು ಮಂಜುನಾಥ್ ಅವ್ರಿಗೆ ಮಾತಾಡಿದಾಗ ನಾನು ಇದ್ದೀನಪ್ಪ, ನೀವೆಲ್ಲ ಅರೇಂಜ್ ಮಾಡಿ ಅಂತ ಹೇಳಿದ್ದಾರೆ. ಅಚ್ಚುಕಟ್ಟಾಗಿ ಅರೇಂಜ್ ಮಾಡಿರುವಂಥ ನಮ್ಮ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಂದ್ರೆ ಎಲ್ಲ ತಮ್ಮಂದಿರೇ, ತುಂಬ ಕಷ್ಟಪಟ್ಟು ಇವರೆಲ್ಲ ರಾತ್ರಿ ಹಗಲು ಕೆಲಸ ಮಾಡಿ ಈ ಮಟ್ಟಕ್ಕೆ ಅಚ್ಚುಕಟ್ಟಾಗಿ ಶಿಸ್ತುಬದ್ಧ ಮಾಡಿರುವಂಥ ಎಲ್ಲ ನನ್ನ ತಮ್ಮಂದಿರಿಗೆ ನಿಮ್ಮ ಪರವಾಗಿ, ನನ್ನ ಪರವಾಗಿ ಹಾಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಒಂದೇ ಒಂದು ಹೇಳ್ತೀನಿ ನಾನು, ಇದು ಆವಾಗಲೇ ನಮ್ಮ ಬ್ರದರ್ ಗೌತಮ್ ಹೇಳ್ತಾ ಇದ್ರು, ಸ್ಯಾಲ್ರಿ not more important. ಯಾಕಂದ್ರೆ ಸ್ಯಾಲ್ರಿ ಪಡ್ತಾ ಇರೋದು ಫಸ್ಟ್ ಟೈಮ್ ಅಲ್ವಾ. ಒಂದು ಇಂಟರ್ವ್ಯೂ ಹೋಗಿ ಸೆಲೆಕ್ಟ್ ಆಗಿ ಏನಾಗುತ್ತೆ, ರಿಜೆಕ್ಟ್ ಆದ್ರೆ don't fear, ಮತ್ತೆ ನೆಕ್ಸ್ಟ್ ಇದೆ. ಸೆಲೆಕ್ಟ್ ಆದಾಗ let it be thousand rupees, you won't bother the money, you bother about your mentality and talent and this one work ability. ಅದು proves your future life. ಇವತ್ತು ಸಾವಿರ ರೂಪಾಯಿ ಇರ್ಬೋದು, after one year it may go to one lakh also, depending on your talent. Is get ಮಕ್ಕಳಿಗೆ ಹೇಳ್ತಾ ಇದ್ದೀನಿ ನಾನು, ಇವತ್ತು ನಿರುತ್ಸಾಹ ಬೇಡ. ಯಾಕಂದ್ರೆ ನಿರುತ್ಸಾಹ ಬೇಡ ಬೇಡ. ಯಾಕಂದ್ರೆ ನಿಮ್ಮ ಮನೆಗೆ ಬಂದಿದೆ ಕೆಲಸ ಕೊಡೋಕ್ಕೆ. ಈ ಕೆಲಸ ಕೊಡ್ಬೇಕಾದ್ರೆ ನಾವು ಬಾಗಿಲು ಹೋಗ್ಬಿಟ್ಟು ಗೇಟ್ ರೆಸ್ಯೂಮ್ ಕೊಟ್ಟು H R C S C O ಬಂದು ಕಾಯ್ಕೊಂಡಿರ್ಬೇಕು. ನೋಡಿ ಹೆಂಗಿದೆ ನಮ್ಮ ಆದಾಯ ಮಾಡುವಂಥ ಕೆಲಸ. Entire companies, I think around seven eighty to eighty five companies ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ. This is a golden opportunity to prove your talent. ಹಂಗಾಗಿ ಈ ನಮ್ಮ ಆದಿನಾರಾಯಣ ಅವರ ಶ್ರಮಕ್ಕೆ, ನಮ್ಮ ಕೊತ್ತೂರು ಮಂಜುನಾಥ್ ಅವರ ಅಭಿಮಾನಕ್ಕೆ ಹಾಗೂ ನಮ್ಮ ಕಾಂಗ್ರೆಸ್ ಎಂಟೈರ್ ಫ್ಯಾಮಿಲಿ ಮೆಂಬರ್ಸ್ಗೆ ನಿಮ್ಮ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. Once again repeated, I am telling this, ಎಜುಕೇಟೆಡ್ಸ್ಗೆಲ್ಲ don't bother about salary, first bother about your job. ಯಾವುದೇ ಜಾಬ್ ಆಗಲಿ, ಅವ್ರು ಡ್ರೈವರ್ ಕೆಲಸ ಆಗ್ಬೋದು, ಸ್ವೀಪರ್ ಕೆಲಸ ಆಗ್ಬೋದು, ಅಚ್ಚುಕಟ್ಟಾಗಿ ಮಾಡೋದು ಮುಂದಕ್ಕೆ ಹೋಗುತ್ತಾ ಅಂತ ಅವಕಾಶ ಸಿಗುತ್ತೆ. Don't disappoint. ಏನು ಆಗಿದ್ದು ಏನು ಆಗಲ್ಲ, ನೆಕ್ಸ್ಟ್ ರಿಪೀಟ್ ಬೇಕಾದ್ರೆ ಮಾಡೋಣ. ಹಂಗಾಗಿ don't disappoint anything. Once again I telling. Anyway, thank you once again one and all.
ಬೃಹತ್ ಉದ್ಯೋಗ ಮಾಡೋ ನಿಟ್ಟಿನಲ್ಲಿ ಬಹಳಷ್ಟು ಜನ ಆಗಮಿಸಿದ್ದೀರಿ. ವಿಶೇಷವಾಗಿ ನಮ್ಮ ಆದಿನಾರಾಯಣ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಭ್ಯರ್ಥಿ ಸೋತ ನಂತರ ಏನಾದರೂ ಈ ಕ್ಷೇತ್ರಕ್ಕೆ ಮಾಡಬೇಕು, ಮುಳಬಾಗಿಲಿನ ನಿರುದ್ಯೋಗಿಗಳು ಮತ್ತೆ ಹಲವಾರು ರೀತಿಯಲ್ಲಿ ತೊಂದರೆಗಳು, ಒಂದು ವಿದ್ಯೆ, ಆರೋಗ್ಯ ಮತ್ತು ಉದ್ಯೋಗ, ಈ ಮೂರು ಅಂಶಗಳ ಮೇಲೆ ಕೆಲಸನ ಮಾಡಬೇಕು ನಾವು ಅಂತೇಳಿ ನಮ್ಮ ಎಲ್ಲ ಮುಖಂಡರು ನಾವು ಮತ್ತೆ ಮತ್ತೆ ನಾಯಕರನ್ನ ಎಲ್ಲರನ್ನೂ ಸೇರಿಸಿ ಮಾತಾಡಿ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಅಂತ ಹೇಳ್ತಾ, ಅದರ ಮುಂದುವರೆದ ಭಾಗವಾಗಿ ಇವತ್ತೇನು ಬೃಹತ್ ಉದ್ಯೋಗ ಮೇಳವನ್ನ ಆಯೋಜಿಸಿದಿರಿ, ನೀವೆಲ್ಲರೂ ಕೂಡ ಆಗಮಿಸಿದಿರಿ. ನಾವು ಯಾವಾಗೂ ಕೂಡ ಒಬ್ಬರ ಮೇಲೆ ಆಧಾರ ಪಡಬಾರ್ದು, ಯಾವಾಗೂ ಸ್ವಾವಲಂಬನೆ ಬದುಕನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸದಾ ಆದಿನಾರಾಯಣ ಅವರು ಯೋಚನೆ ಮಾಡ್ತಿರ್ತಾರೆ. ಅವ್ರು ಯಾವಾಗೂ ಬರೀ ಟೆಂಪರರಿ ಸೀಸನಲ್ ಅಂತ ಎಂಪ್ಲಾಯ್ಮೆಂಟ್ ಅಲ್ಲದೆ ಪರ್ಮನೆಂಟ್ ಎಂಪ್ಲಾಯ್ಮೆಂಟ್ ಬಗ್ಗೆ ಯೋಚನೆ ಮಾಡೋ ನಿಟ್ಟಿನಲ್ಲಿ ಅವರು ಈ ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಈಗ ಚೈನೀಸ್ ಪ್ರೊವರ್ಬ್ ಒಂದಿದೆ, ಏನು ಅಂದ್ರೆ how to catch the fish ಅನ್ನೋದನ್ನ ಕಲಿಸ್ಬೇಕು, how to eat the fish ಅನ್ನೋದನ್ನ ಕಲಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವರು ಮಹಾ ಯೋಚನೆಯನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸೊ ದೀರ್ಘ ಸುಮಂಗಲಿ ಭವ ಒಂದು ಕಾರ್ಯಕ್ರಮ, ಈಗ ಇದಾದ ನಂತರ ಏನೀಗ ಉದ್ಯೋಗ ಮೇಳ ಕಾರ್ಯಕ್ರಮ, ಈ ತರ ಮುಂದೆ ಏನು ಇನ್ಶೂರೆನ್ಸ್ ಸಂಬಂಧಪಟ್ಟಂಗೆ ಕೂಡ ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ನಾಯಕರ ಹತ್ರ ಡಿಸ್ಕಷನ್ ಮಾಡಿದ್ದಾರೆ. ಅದನ್ನ ನಮ್ಮ ಕೊತ್ತೂರು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ಮುಂದೆ ಆರೋಗ್ಯ ವಿಚಾರದಲ್ಲಿ ನಾವು ಕಾರ್ಯಕ್ರಮಗಳು ಮಾಡಬೇಕು ಅಂತ ಹೇಳ್ತಾ ಬಹಳಷ್ಟು ಯೋಜನೆಗಳ ರೂಪಿಸ್ಕೊಂಡಿದ್ರಿ. ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ರೆ ನಿಟ್ಟಿನಲ್ಲಿ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಜೈ ಹಿಂದ್, ಜೈ ಕಾಂಗ್ರೆಸ್.
ಈ ಉದ್ಯೋಗ ಮೇಳದಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ನಮ್ಮ ವೇದಿಕೆಯ ಗಣ್ಯಾತಿ ಗಣ್ಯರು ಎಲ್ಲರೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಅಭಿನಯಿಸ್ತಾ, ಹಾಗೆ ಮುಂದೆ ನಮ್ಮ ಯುವ ಜನತೆ ಏನಿದ್ದೀರಾ, ಇಂಟರ್ವ್ಯೂ ಯಾರಿಗಾಗಿದೆ ಅವ್ರಿಗೆ ಎಂಬತ್ತು ಕಂಪನಿಗಳಿದ್ದಾವೆ, ಅದು ಒಂದರಾದ ಮೇಲೆ ಒಂದು ಆಗುತ್ತೆ. ದಯವಿಟ್ಟು ನೀವು ಆಸೀನರಾಗ್ಬೋದು. ಇಲ್ಲಿ ಬಂದು ನಿಮಗೆ ಆದಂತ ತಿಂಡಿ ವ್ಯವಸ್ಥೆಯನ್ನು ಮಾತ್ರ ಮಾಡ್ಕೊಟ್ಟಿದ್ದಾರೆ ನಮ್ಮ ಆದಣ್ಣನವರು. ಜೊತೆಗೆ ಮಧ್ಯಾಹ್ನ ಊಟ ಕೂಡ ನಿಮಗೆ ಯಾವುದೇ ತೊಂದರೆ ಇಲ್ಲದೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೀವು ಜೆರಾಕ್ಸ್ಗೂ ಕೂಡ ಆಚೆ ಹೋಗಂಗಿಲ್ಲ. ಈ ಮೂರ್ ನಾಲ್ಕು ಸ್ಟೆಪ್ಗಳಲ್ಲಿ ಮಾಡ್ಕೊಟ್ಟಿದ್ದಾರೆ ನಮ್ಮ ಸರ್ವಜ್ಞೇಗೌಡರು. ನಿಮ್ಗೆ ಯಾವುದೇ ತೊಂದರೆ ಆಗಿರ್ತಕ್ಕಂಥ ಕೆಲಸ ಇಲ್ಲಿ ನಡೆಯೋದಿಲ್ಲ. ನೀವು ನಿಶ್ಚಿಂತೆಯಿಂದ ಕೂತು ಇಲ್ಲಿ ಬಂದಿರತಕ್ಕಂಥ ನಾಯಕರ ಮಾತುಗಳನ್ನ ನೀವು ಕೇಳಬೇಕು. ನಮ್ಮ ನಾಯಕರು ಹೇಳ್ತಾ ಇದ್ರು ಪಕ್ಷದ ಬಗ್ಗೆ ಮಾತಾಡೋದು ಬೇಡ ಅಂತ, ಮಾತಾಡಲೇಬೇಕು. ಈ ವೇದಿಕೆಯಲ್ಲಿ ಯಾಕೆ ಮಾತಾಡ್ಬೇಕಂತ ಇರ್ತಕ್ಕಂಥ ನಾಯಕರೆಲ್ಲ ಕೂಡ ಪಕ್ಷ ಬೆಳೆದ ನಾಯಕರು, ಇವರೆಲ್ಲ ಕೂಡ ದುಡಿದಂತ ನಾಯಕರು. ಇಲ್ಲಿ ಈ ನಾಯಕರು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಕಾರ್ಯಕ್ರಮವನ್ನು ಮಾಡಿದಂತ ಘನತೆ ಗೌರವ ನಮ್ಮ ಆದಿನಾರಾಯಣನವ್ರು ಸಲ್ಬೇಕು. ದಯವಿಟ್ಟು ಇಂಥ ಕಾರ್ಯಕ್ರಮಗಳು ನನ್ಗೆ ಹುಟ್ಟು ಬುದ್ಧ ಬಂದಾಗ್ಲಿಂದ ಕೂಡ ನಾವು ಈ ಉದ್ಯೋಗ ಮಾಡಕ್ಕೆ ನಾನು ನೋಡೇ ಇಲ್ಲ ಇದುವರೆಗೂ. ಸ್ವಂತ ಖರ್ಚಿನಿಂದ ಮಾಡಿರ್ತಕ್ಕಂಥ ಕೆಲಸಗಳಿವು. ಇದರಲ್ಲಿ ನೀವು ಪ್ರತಿಯೊಬ್ಬರು ಭಾಗಿಯಾಗಬೇಕಂತ ಹೇಳಿದ್ವಿ. ಸತತ ಹದಿನೈದು ದಿವಸಗಳಿಂದ ಕೂಡ ಪ್ರಚಾರ ಮಾಡಿದ್ದೀವಿ. ಇದಕ್ಕೆ ಅಂತ ಟೀಮು ನಮ್ಮ ಸರ್ವಜ್ಞ ಒಂದು ಟೀಮು, ಎನ್ ಎಸ್ ಸಿ ಒಂದು ಟೀಮು, ಯೂತ್ ಕಾಂಗ್ರೆಸ್ ಒಂದು ಟೀಮು, ಜೊತೆಗೆ ನಮ್ಮ ಅಭಿಷೇಕ್ ಅವರು ಯೂತ್ ಕಾಂಗ್ರೆಸ್ ಅವ್ರದೊಂದು ಟೀಮು, ಉಮಾಶಂಕರನ್ ಟೀಮು, ಅವ್ರಿಗೆಲ್ಲ ಚಿರಋಣಿಗಳಾಗಿರ್ತಾರೆ ಈ ನಾಯಕರೆಲ್ಲ ಕೂಡ. ಯಾಕಂತ ಮೂರು ದಿವಸದಿಂದ ಕೂಡ ಅವರು ನಿದ್ದೆ ರಾತ್ರಿ ನಿದ್ದೆ ಬಿಟ್ಟು ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ವೇದಿಕೆ ಮೇಲೆ ಮುಂದೆ ಕೊಟ್ಟಿರ್ತಕ್ಕಂಥ ನಾಯಕರಿಗೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರ ಹೇಳುತ್ತಾ, ಈಗ ಒಂದು ನಿಯಮಗಳನ್ನ ನಮ್ಮ ಆಚರಣೆ ನಡ್ಸ್ಕೊಡ್ಬೇಕು, ಕೊತ್ತೂರು ಮಂಜಣ್ಣ ಅವರು ಮಾಡ್ಕೊಡ್ಬೇಕಂತ ಹೇಳಿದ್ರು. ದಯವಿಟ್ಟು ಮತ್ತೆ ಅದನ್ನ ನಾವು ರಿಪೀಟ್ ಮಾಡ್ತಾ ಇದ್ದೀವಿ. ಆ ಕೆಲಸಗಳು ಏನ್ ಹೇಳ್ತಾರೆ ದಯವಿಟ್ಟು ಮುಳಬಾಗಿಲಿನ ಮಾಜಿ ಮಾಜಿ ಶಾಸಕರು ಹಾಗೂ ಕೋಲಾರನ ಹಾಲಿ ಶಾಸಕರಾದಂತ ಕೊತ್ತೂರು ಮಂಜುನಾಥ್ ಅವರು ಅದನ್ನ ದಯವಿಟ್ಟು ಇದು ನಿಮ್ಮ ಹೆಜ್ಜೆ ಇಟ್ಟಂತ ತಾಲೂಕು, ನಿಮ್ಮನ್ನ ಬೆಳೆಸಿದಂತ ತಾಲೂಕು, ಆ ತಾಲೂಕಿಗೆ ನಿಮ್ಮಿಂದ ಆದಷ್ಟು ಕೊಡುಗೆ ಆಗ್ಬೇಕು ಅಂತ ನಾನು ಈ ವೇದಿಕೆ ಮೇಲೆ ಒತ್ತಾಯಪೂರ್ವಕ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನ ನಿಮ್ಮ ಬಗ್ಗೆ ಮಾತಾಡಿದ್ರೆ ಯುವಕ ಯುವತಿಯರು ದಯವಿಟ್ಟು ಈ ಕಡೆ ಗಮನ ಕೊಡ್ಬೇಕು. ನೀವು ಯಾರಲ್ಲಿ ಇಂಟರ್ವ್ಯೂ ನಿಂತಿದ್ದೀರಾ, ಇಂಥ ಒಂದು ಕಾರ್ಯಕ್ರಮ ಮಾತಾ ಮಾಡ್ಬೇಕಂತ ಹೇಳಿದ್ರೆ ಬಹಳಷ್ಟು ಖರ್ಚು ಹೆಚ್ಚಾಗುತ್ತೆ. ಇವತ್ತು ಆ ನಿಟ್ಟಿನಲ್ಲಿ ಯಾರ ಹತ್ರನೂ ಒಂದು ರೂಪಾಯಿ ಸಹಾಯ ಪಡ್ಕೊಳ್ಳದೆ ನಮ್ಮ ಆದರಣನ್ನು ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ, ಅವ್ರಿಗೆಲ್ಲ ಕೂಡ ನೀವು ಶುಭ ಕೋರ್ಬೇಕು. ಜೊತೆಗೆ ಇಂಥ ಕಾರ್ಯಕ್ರಮ ಬರ್ತಕ್ಕಂಥ ದಿನಗಳಲ್ಲಿ ಆರೋಗ್ಯ ಶಿಬಿರ, ತದನಂತರ ಅತಿ ಹೆಚ್ಚಾಗಿ ನಮ್ಮ ದೇಶದಲ್ಲಿ ಕಾಡ್ತಕ್ಕಂಥ ಒಂದೇ ಒಂದು ಕೊರತೆ ಏನಂದ್ರೆ ನಿರುದ್ಯೋಗ ಸಮಸ್ಯೆ. ಈ ನಿರುದ್ಯೋಗ ಸಮಸ್ಯೆ ಬಂದಂತ ಪ್ರತಿಯೊಬ್ಬ ಶಾಸಕರು ಕೂಡ ಇವತ್ತು ಮಾಡಿದ್ರೆ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ನಿರುದ್ಯೋಗ ನಮ್ಮ ನಿರುದ್ಯೋಗ ಸಮಸ್ಯೆ at least thirty to forty percent ಕಡಿಮೆ ಆಗ್ತಾ ಇತ್ತು. ಇವತ್ತು ಸ್ಟಾರ್ಟ್ ಆಗಿದೆ ದೇವಮೂಲೆಯಲ್ಲಿ, ಹಂತ ಹಂತವಾಗಿ ಕೋಲಾರ, ಈ ಜಿಲ್ಲೆ ಎಲ್ಲ ಭಾಗದಲ್ಲೂ ಕೂಡ ನಮ್ಮ ಗೌತಮಣ್ಣವರು ಕೆಲವೇ ಹಂತದಿಂದ ಅವರು ಪರಾಜಿತರಾಗಿದ್ದಾರೆ. ಅವರು ಈ ತಾಲೂಕಿನ ನಮ್ಮ ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳಲ್ಲೂ ಕೂಡ ನಮ್ಮ ಸರ್ಕಾರ ಇರೋದ್ರಿಂದ ಎಂಟು ತಾಲೂಕುಗಳಲ್ಲಿ ನಿರುದ್ಯೋಗ ಸಮಸ್ಯೆಯನ್ನ ನೀವೆಲ್ಲರೂ ಸೇರಿ ನಾಯಕರು, ನಮ್ಮ ಜಿಲ್ಲಾ ನಾಯಕರು ಎಷ್ಟು ಜನ ಇದ್ದೀರಿ, ನಮ್ಮ ಶಾಸಕರು, ಇವರೆಲ್ಲ ಕೂಡ ಸೇರಿ ಈ ಕಾರ್ಯಕ್ರಮಗಳನ್ನ ಮುಂದುವರಿಸಬೇಕು. ಪ್ರತಿಯೊಂದು ತಾಲೂಕಲ್ಲಿ ಹಂತ ಹಂತವಾಗಿ ದಯವಿಟ್ಟು ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಹಾಗೂ ನಮ್ಮ ನಿರುದ್ಯೋಗಿ ಯುವತಿ ಯುವಕರಿಗೆ ಮನಸ್ಸು ಒಂದು ವಿಷಯ ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನೀವು B A, B S C, M B A, B B A ಡಿಗ್ರಿಗಳನ್ನ ಮಾಡಿಕೊಂಡು ಇಷ್ಟು ಸಾವಿರ ಜನ ಇವತ್ತು ಬಂದು ಮನೆಯಲ್ಲಿ ಮನೆಯಲ್ಲಿ ಕೂತಿದ್ದೀರಾ. ನಿಮ್ಮನ್ನು ಹೆತ್ತು ಹೊತ್ತು ಸಾಕಿರಂತ ತಂದೆ ತಾಯಂದ್ರಿಗೆ ನೀವೊಂದು ಋಣ ತೀರ್ಸ್ಕೋಬೇಕಂದ್ರೆ ಇದು ಒಳ್ಳೆಯ ಸದುಪಯೋಗ. ಈ ಸದುಪಯೋಗನ ನೀವೆಲ್ಲರೂ ಕೂಡ ದಯವಿಟ್ಟು ಒಂದು ಕಂಪ್ನಿಯಲ್ಲಿ ಹೋದ್ರೆ ನೀವು ಇದಕ್ಕೆ ಎಲಿಜಿಬಲ್ ಅಂತ ಹೇಳಿದ್ರೆ ನೆಕ್ಸ್ಟ್ ಕಂಪ್ನಿಯಲ್ಲಿ ಕೂತಿದೆ, ಎಪ್ಪತ್ತರಿಂದ ಎಂಬತ್ತು ಕಂಪನಿಗಳು ಕೂತಿದೆ. ಆರು ಗಂಟೆವರೆಗೂ ಸಮಯ ಇದೆ. ನೀವೆಲ್ಲಾ ಕಡೆ ಹೋಗಿ ಎಲ್ಲಿ ಭರ್ತಿ ಆಗ್ತೀರೋ ಅಲ್ಲಿ ನೀವು ಭರ್ತಿ ಆಗ್ತುವಂತ ಕೆಲಸ ಮಾಡ್ಬೇಕು. ನೀವು ಎಸ್ ಎಲ್ ಸಿ ಫೇಲ್ ಆದಂತ ಮಕ್ಕಳಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಆದರಣವನ್ನು ಸಹಾಯ ನೀವು ಫುಲ್ ತಗೋಬೇಕು. ಇಂಥ ಕಾರ್ಯಕ್ರಮ ಮುಂದೆ ಬರ್ತಕ್ಕಂಥ ವರ್ಷಗಳಲ್ಲಿ ಮಾಡಬೇಕು, ಪ್ರತಿ ವರ್ಷನೂ ಮಾಡ್ಬೇಕು ಅನ್ನೋದೇ ನಮ್ಮ ಆಸೆ. ಒಬ್ಬ ಶಾಸಕರಾಗ್ಬಿಟ್ರೆ ಇಲ್ಲಿ ಬರೀ ನೀವು ತಾಲೂಕು ಅಭಿವೃದ್ಧಿ ಕೆಲಸಗಳೆಲ್ಲ, ತಾಲೂಕಿನ ಜನತೆ ಅಭಿವೃದ್ಧಿಯನ್ನು ಆಲೋಚನೆ ಮಾಡ್ಬೇಕು ದಯವಿಟ್ಟು ನಮ್ಮ ಶಾಸಕರು ಯಾರೇ ಆಗ್ಲಿ. ಆದ್ರೆ ಮೇನು ಇವತ್ತು ಈ ಉದ್ಯೋಗ ಮೇಳ ಅನ್ನೋದು ಒಬ್ಬ ವ್ಯಕ್ತಿ, ಒಬ್ಬ ಯುವಕ ಈ ಒಂದು ಉದ್ಯೋಗವನ್ನು ಪಡ್ಕೊಂಡ್ರೆ ಡಿಗ್ರಿ ಆಗಿರ್ತಕ್ಕಂಥ ವ್ಯಕ್ತಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಬರುವುದು ಸಂಬಳ ಬರುತ್ತೆ. ಅದು ಫಾಕ್ಸ್ಕಾನ್ ಆಗ್ಬೋದು, ನಮ್ಮ ಹುಂಡೈ ಆಗ್ಬೋದು, ಅಥವಾ ಟಾಟಾ ಆಗ್ಬೋದು. ಇಂಥ ಕಂಪನಿನಲ್ಲಿ ನೀವು ಉದ್ಯೋಗ ಪಡ್ಕೊಂಡ್ರೆ ಮನೇಲಿ ಇರ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ, ತಂಗಿ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಎಷ್ಟು ಅನುಕೂಲ ಆಗುತ್ತೆ. ಈ ತರ ಅಭಿವೃದ್ಧಿ ಪಡಿಸೋಕಂತ ಕೆಲಸ ಎಲ್ಲರೂ ಮಾಡಬೇಕಾಗುತ್ತೆ. ಅಂತ ಒಂದು ಕಾರ್ಯಕ್ರಮವನ್ನ, ಬೃಹತ್ ಉದ್ಯೋಗ ಮೇಳವನ್ನ ಇವತ್ತು ನಮ್ಮ ಆದಿನಾರಾಯಣನವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೆ ಮತ್ತೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೂಡ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ನೀವೆಲ್ಲ ಕೂಡ ಇಲ್ಲಿ ಆಗದೆ ಇರ್ತಕ್ಕಂಥವ್ರು ಯಾರಿಗಾದ್ರೂ ತೊಂದರೆ ಆಗಿದ್ರೆ ದಯವಿಟ್ಟು ಹೇಳಿದಾರೆ, ಆದಿನಾರಾಯಣ ಆಲ್ರೆಡಿ ಹೇಳಿದ್ದಾರೆ, ನೀವು ಬಂದಿಲ್ಲಿ ಮತ್ತೆ ಮೆನ್ಷನ್ ಮಾಡ್ಬೋದು. ಇಲ್ಲ ಅದಕ್ಕೆ ಆದಂತ ಸಿಬ್ಬಂದಿ ಇದೆ, ನಮ್ಮ ಸರಜ್ಞಗೌಡರಾಗಿರ್ಬೋದು, ಭಾಷಾಂಗಿರಾಗಿರ್ಬೋದು, ಮಂಜುನಾಥ್ ಆಗಿರ್ಬೋದು, ಇವರೆಲ್ಲ ಕೂಡ ಒಂದು ಟೀಮ್ ಇದೆ. ಅವ್ರ ಹತ್ರ ಮುಖ್ಯವಾಗಿ ಇದಕ್ಕೆ ಆಯೋಜನೆ ಮಾಡಿ ನಮ್ಮ ನಿಧಿ ನನ್ನ ಹುಡುಗ, ಅವ್ರ ಹತ್ರ ಲಿಸ್ಟ್ ಇದೆ, ಅವರನ್ನು ಕೂಡ ನೀವು ಸಂಪರ್ಕಿಸಬಹುದು.
ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ನಾಯಕರಿಗೆ ಎಲ್ರಿಗೂ ಇರಲಿ. ಬರ್ತಕ್ಕಂಥ ದಿನಗಳಲ್ಲಿ ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಬೇಕು, ಇದನ್ನು ಮುಂದೆ ತಗೊಂಡೋಗ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶನ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಮ್ಗೆ ಒಳ್ಳೇದಾ ಕೆಟ್ಟದ? ದಯವಿಟ್ಟು ಹೇಳ್ಬೇಕು ನೀವೆಲ್ಲ. ಒಳ್ಳೇದಾ ಕೆಟ್ಟದ ಈ ಕಾರ್ಯಕ್ರಮ? ಯಾಕೆ ಬಾಯಿ ಬರ್ತಾ ಇಲ್ಲ ನಿಮ್ಗೆ? ದಯವಿಟ್ಟು ಹೇಳಿ, ಒಳ್ಳೇದ ತಾನೇ? ಇಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಮಹಾನ್ ಭಾವರು, ಅದು ಹಿರಿಯ ವ್ಯಕ್ತಿರೋ ಕಿರಿಯ ವ್ಯಕ್ತಿರೋ, ಬಹಳಷ್ಟು ಸಾರಿ ನಮ್ಗೆ ತೊಂದರೆ ಆಗಿದೆ. ನಾಲ್ಕು ಬಾರಿ ಅವ್ರು ಮಾಡಿರ್ತಕ್ಕಂಥ ವೆಬ್ಸೈಟ್ ಅನ್ನ ಲಾಕ್ ಮಾಡ್ಸಿದ್ದಾರೆ. ಆ ಪುಣ್ಯಾತ್ಮ ದೇವ್ರ ಒಳ್ಳೇದ್ ಮಾಡ್ಲಿ. ನಾವು ಕಣ್ಮುಂದೆ ನೋಡ್ತೀವಿ ಆ ವ್ಯಕ್ತಿ ಯಾರು ಅಂತ, ಬಂದೇ ಬರ್ತಾರೆ, ಕೊನೆ ನಮ್ಮ ಹತ್ರನೇ ಬರ್ತಾರೆ. ದಯವಿಟ್ಟು ಪತ್ರಕರ್ತರು ಇದನ್ನು ಬರೀಬೇಕು. ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡುವಾಗ ಅಡ್ಡಿ ಆತಂಕ ಮಾಡ್ತಾರಲ್ಲ, ಅವ್ರಿಗೆ ಬರ್ತಕ್ಕಂಥ ಲಾಭ ಏನು ನಂಗೆ ಅರ್ಥ ಆಗ್ತದೆ. ಆದ್ರೂ ಕೂಡ ಅವರ ಕೆಲಸ ಬಿಟ್ಟಿಲ್ಲ, ಆ ಟೀಮ್ ಆ ಕೆಲಸ ಬಿಟ್ಟಿಲ್ಲ. ರಾತ್ರಿ ಇವತ್ತು ಲಾಕ್ ಮಾಡೋದಷ್ಟೇ ಅರ್ಧ ಗಂಟೆಗೆ ಲಾಕ್, ನಿಮಿಷಕ್ಕೆ ಆರು ಜನ ಆಗಿದ್ದಾರೆ, ಏಳು ಜನ ಆಗಿದ್ದಾರೆ, ಸೆಕೆಂಡ್ ಮೂರು ಜನ ಭರ್ತಿ ಮಾಡ್ಕೊಂಡಿದ್ದಾರೆ, ಲಾಗಿನ್ ಮಾಡಿದ್ದಾರೆ. ಆದ್ರೆ ಯಾಕೆ ಹೊಟ್ಟೆ ಕಿಚ್ಚು? ಏನ್ ಪಾಪದ ಕೆಲಸ ಮಾಡ್ತಾ ಇದೀವ ನಮ್ಮ ಸರ್ಕಾರ? ಅಲ್ಲ, ನಮ್ಮ ನಾಯಕರು ಒಳ್ಳೆ ಕಾರ್ಯಕ್ರಮ, ಸ್ವಂತ ಹಣ ರೀ. ನಿಮ್ಮ ಹತ್ರ ಯಾರ ಹತ್ರ ಕರ್ಮ ಅಂತ ಬಂದು ಕಾಸು ಕೇಳಿಲ್ಲ ನಿಮ್ಮ ಹತ್ರ. ಅವ್ರು ಸ್ವಂತ ಹಣದಿಂದ ಇಷ್ಟು ಕೆಲಸ ಮಾಡಿದ್ರೆ ನಮ್ಮ ನಾಯಕರೆಲ್ಲ ಸೇರಿ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಯುವಕರು ದುಡಿತಾ ಇದ್ದಾರೆ. ಅವ್ರು ನೀವು ತೊಂದರೆ ಮಾಡ್ತೀರ ಅಂದ್ರೆ ನಿಮ್ ದೇವ್ರು ಒಳ್ಳೇದ್ ಮಾಡಲ್ಲ. ದಯವಿಟ್ಟು ತಪ್ಪಾದ್ರೆ ಕ್ಷಮೆ ಇರಲಿ. ಈ ಕಾರ್ಯಕ್ರಮ ಮುಂದೆ ಸಾಗಲಿ. ಹೀಗೆ ಆರೋಗ್ಯ ಶಿಬಿರ ಜೊತೆಗೆ ಅಣ್ಣ, ದಯವಿಟ್ಟು ನಮ್ಮ ರೈತರ ಸಮಸ್ಯೆ ಬಗ್ಗೆ ಇಂಥ ಒಂದು ಕಾರ್ಯಕ್ರಮ ಮಾಡೋಕೆ ನೀವೆಲ್ಲರೂ ಕೂಡ ದಯವಿಟ್ಟು ತಮ್ಮಲ್ಲಿ ಮನವಿ. ರೈತರ ಕಷ್ಟ ಎಷ್ಟಿದೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಪ್ರತಿಯೊಂದು ಹಂತದಲ್ಲೂ ಕೂಡ ಹಾಳಾಗ್ತಾ ಇರ್ತದ್ದು, ನೇಣಾಕ್ಕೊಡ್ತಾ ಇದ್ದದು, ವಿಷ ಕುಡಿತಕ್ಕದ್ದು ಒಬ್ಬ ರೈತ ಮಾತ್ರ. ಯಾವುದೇ ಡಿಪಾರ್ಟ್ಮೆಂಟ್ ಲಾಸ್ ಆಗ್ಬಿಟ್ರೆ ನಿಲ್ಲಿಸ್ಬಿಡ್ತಾರೆ. ಆದ್ರೆ ನಮ್ಮ ರೈತ ಜನ ಇದೆಯಲ್ಲ, ಅವರು ಸಾಯೋವರೆಗೂ ಮಾಡೋ ಕೆಲಸ ಮಾಡ್ತಕ್ಕಂಥ ಒಂದೇ ಒಂದು ರೈತರ ಕೆಲಸ. ದಯವಿಟ್ಟು ಇಂಥ ಒಂದು ಕಾರ್ಯಕ್ರಮವನ್ನ ತಾವೆಲ್ಲ ನಾಯಕರು ಸೇರಿ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಲ್ಲಿ ನಿರೂಪಿಸಬೇಕಂತಲ್ಲಿ ತಮ್ಮಲ್ಲಿ ಎಲ್ಲ ಕೂಡ ನಾನು ಗೌರವಪೂರ್ವಕವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮಗೂ ಕೂಡ ಬರಮಾಡಿ ಎರಡು ಮಾತಾಡೋದಕ್ಕೆ ಅನುಕೂಲ ಕೊಟ್ಟಂತ ನಮ್ಮ ಗೌರವಾನ್ವಿತ ಎಲ್ಲ ನಾಯಕರಿಗೂ ವಂದಿಸಿದ ಒಮ್ಮೆ ಮುಂದೆ ಇರ್ತಕ್ಕಂಥ ನಾಯಕರು ಹಾಗೂ ಯುವಕ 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 ಯುವಕರಿಗೆ ಉದ್ಯೋಗ ಸಿಗಲಿ. ಆಗಾಗಲೇ ಘೋಷಣೆ ಮಾಡಿದ್ರು ಗೌತಮಣ್ಣವರು ಹಾಗೂ ನಮ್ಮ ಮಂಜಣ್ಣವರಾಗ್ಬೋದು, ಮಂಜಣ್ಣ ಮಾತಾಡ್ತಾರೆ ಈಗ. ನಮ್ಮ ಆದಿನಾರಾಯಣವರು ಹತ್ತು ಸಾವಿರ ನೀವೇ ಕಡಿಮೆ ಬಂದಿರ್ತಕ್ಕಂಥ ಕಾಣಿಸ್ತಾ ಇದೆ. ಈಗಾಗಲೇ ಐದು ಸಾವಿರ ಲಾಗಿನ್ ಅಲ್ಲಿ ನಾಲ್ಕು ಸಾವಿರ ಆಗಿದೆ, ವೆಬ್ಸೈಟ್ ಅಲ್ಲಿ ನಾಲ್ಕು ಸಾವಿರ ಆಗಿದೆ. ಇನ್ನು ಬರ್ತಕ್ಕಂಥ ಟೈಮ್ ಇದೆ, ಆರು ಗಂಟೆವರೆಗೂ ಟೈಮ್ ಇದೆ. ಹತ್ತು ಸಾವಿರ ಜನಕ್ಕೆ ನಿಮಗೆ ಉದ್ಯೋಗ ಇವತ್ತು ಕೊಡೋದಕ್ಕೆ ಎಪ್ಪತ್ತು ಕಂಪನಿಗಳು ಇಲ್ಲಿ ಇದೆ. ನೀವೇನೇ ಆತಂಕ ಪಡಬೇಕಾಗಿಲ್ಲ.
ಇದು ಕಡಿಮೆ ಆದ್ರೂ ಕೂಡ ನೆಕ್ಸ್ಟ್ ಈ ಕಾರ್ಯಕ್ರಮ ಮಾಡುವಂತ ಕಾರ್ಯಕ್ರಮವನ್ನು ಮಾಡ್ತಾರೆ. ಅಷ್ಟು ಧೈರ್ಯಶಾಲಿಯಾಗಿದ್ದಾರೆ ನಮ್ಮ ಗೌ- ನಮ್ಮ ಆದಿನಾರಾಯಣವರು. ಅವ್ರಿಗೆ ಮತ್ತೊಮ್ಮೆ ವಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸುತ್ತಾ ನಾನು ಎರಡು ಮಾತು ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.